eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಸಪ್ನಾ. ಯುನೆಸ್ಕೋ ವಿಶ್ವ ಪಾರಂಪರಿಕ ಸಮಿತಿಯು ಜಪಾನ್ನ ಸ್ಯಾಡೊ ದ್ವೀಪದಲ್ಲಿರೋ ವಿವಾದಾತ್ಮಕ ಚಿನ್ನದ ಗಣಿಯನ್ನ ಸಾಂಸ್ಕೃತಿಕ ಪಾರಂಪರಿಕ ತಾಣವಾಗಿ ನೋಂದಾಯಿಸೋದಕ್ಕೆ ಶನಿವಾರ ನಿರ್ಧಾರನ ತೆಗೆದುಕೊಂಡಿದೆ. ಈ ಗಣಿಯಲ್ಲಿ ಎರಡನೇ ವಿಶ್ವ ಸಮರದಲ್ಲಿ ಕೊರಿಯಾದ ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೆಸಿದ ಕರಾಳ ಇತಿಹಾಸದ ಚಿತ್ರಣವನ್ನ ಪ್ರದರ್ಶನ ಮಾಡೋದಕ್ಕೆ ಜಪಾನ್ ಒಪ್ಪಿದ ನಂತರ ಸಮಿತಿಯು ಈ ನಿರ್ಧಾರ ತೆಗೆದುಕೊಂಡಿದೆ. ಜಪಾನ್ ಮತ್ತು ದಕ್ಷಿಣ ಕೊರಿಯಾ ನಡುವಿನ ಸಂಬಂಧಗಳಲ್ಲಿ ಆಗಿರೋ ಸುಧಾರಣೆಯನ್ನ ಈ ನಿರ್ಧಾರ ಸೂಚಿಸುತ್ತೆ. ಉತ್ತರ ಜಪಾನ್ನ ನಿಗಾಟಾದ ಕರಾವಳಿಯ ಸ್ಯಾಡೊ ದ್ವೀಪದಲ್ಲಿರೋ ಗಣಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮುಚ್ಚೋ ಮೊದಲು ಸುಮಾರು ನಾಲ್ಕು ಶತಮಾನಗಳ ಕಾಲ ಕಾರ್ಯನ ನಿರ್ವಹಿಸ್ತಾ ಇತ್ತು. ವಿಶ್ವದಲ್ಲೇ ಅತಿ ದೊಡ್ಡ ಚಿನ್ನದ ಉತ್ಪಾದಕ ಅಂತ ಅನಿಸ್ಕೊಂಡಿತ್ತು. ಇದು ಜಪಾನ್ನ ಯುದ್ಧ ಕಾಲದಲ್ಲಿ ಕೊರಿಯಾದ ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೆಸಿದ ಕರಾಳ ಇತಿಹಾಸವನ್ನು ಕೂಡ ಹೊಂದಿದೆ. ಫ್ರಾನ್ಸ್ನಾದ್ಯಂತ ಸತತ ಎರಡನೇ ದಿನಾನೂ ರೈಲು ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿದೆ. ಸಾವಿರಾರು ಪ್ರಯಾಣಿಕರು ತೊಂದರೆನ ಅನುಭವಿಸಿದ್ದಾರೆ. ಸೋಮವಾರದ ವೇಳೆಗೆ ರೈಲು ಸಂಚಾರ ಸಹಜ ಸ್ಥಿತಿಗೆ ಬರಲಿದೆ ಅಂತ ಫ್ರಾನ್ಸ್ನಲ್ಲಿ ರೈಲ್ವೆ ಸಂಪರ್ಕವನ್ನ ನಿರ್ವಹಿಸ್ತಾ ಇರೋ ಎಸ್ಎನ್ಸಿಎಫ್ ರೈಲು ಕಂಪನಿಯ ಮುಖ್ಯಸ್ಥ ಜೀನ್ ಪಿಯರ್ ಫರಾಂಡೋ ಶನಿವಾರ ಹೇಳಿದ್ದಾರೆ. ರೈಲುಗಳು ರದ್ದಾಗಿರೋದ್ರಿಂದ ವಾರಾಂತ್ಯದ ಅವಧಿಯಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಪ್ರಯಾಣಿಕರು ತೊಂದರೆನ ಅನುಭವಿಸಿದ್ದಾರೆ ಅಂತ ಸಾರಿಗೆ ಇಲಾಖೆಯ ಮೂಲಗಳು ಹೇಳಿವೆ. ಫ್ರಾನ್ಸ್ನ ಉತ್ತರ, ಪಶ್ಚಿಮ ಮತ್ತು ಪೂರ್ವ ಭಾಗದ ಮಾರ್ಗಗಳಲ್ಲಿ ಸಂಚರಿಸಬೇಕಾಗಿದ್ದ ರೈಲುಗಳಲ್ಲಿ ಮೂರನೇ ಒಂದರಷ್ಟು ರೈಲುಗಳು ರದ್ದಾಗಿದ್ದಾವೆ. ಪ್ಯಾರಿಸ್ ಲಂಡನ್ ನಡುವಣ ಯೂರೋಸ್ಟಾರ್ ಹೈಸ್ಪೀಡ್ ರೈಲುಗಳಲ್ಲಿ ಕಾಲು ಭಾಗದಷ್ಟು ರೈಲುಗಳು ಶನಿವಾರ ಸಂಚಾರ ನಡೆಸಿಲ್ಲ. ಒಲಿಂಪಿಕ್ ಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಕೆಲವೇ ಗಂಟೆಗಳ ಮುನ್ನ ಶುಕ್ರವಾರ ಪ್ಯಾರಿಸ್ನ ವಿವಿಧೆಡೆ ರೈಲು ಸಂಪರ್ಕ ಜಾಲದ ಮೇಲೆ ಸಂಘಟಿತ ದಾಳಿ ನಡೆಸಿತ್ತು. ಸಿಗ್ನಲ್ ಮೂಲಸೌಕರ್ಯ, ಕೇಬಲ್ಗಳು ಸೇರಿದಂತೆ ರೈಲ್ವೆಗೆ ಸೇರಿದ ಸ್ವತ್ತುಗಳಿಗೆ ಬೆಂಕಿನ ಹಚ್ಚಲಾಗಿತ್ತು. ಇದರಿಂದ ಫ್ರಾನ್ಸ್ನಾದ್ಯಂತ ರೈಲು ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಇಸ್ರೇಲ್ ಆಕ್ರಮಿತ ಮಜ್ದಾಲ್ ಶಾಮ್ಸ್ ಪ್ರದೇಶದ ಮೇಲೆ ಇರಾನ್ ಬೆಂಬಲಿತ ಭಯೋತ್ಪಾದಕ ಸಂಘಟನೆ ಹಿಜ್ಬುಲ್ಲಾ ನಡೆಸಿದ ರಾಕೆಟ್ ದಾಳಿಯಲ್ಲಿ ಹನ್ನೆರಡು ಮಂದಿ ಮೃತಪಟ್ಟಿದ್ದಾರೆ ಅಂತ ಜೆರುಸಲೆಂ ಪೋಸ್ಟ್ ವರದಿ ಮಾಡಿದೆ. ಶನಿವಾರ ಸಂಜೆ ರಾಕೆಟ್ ನಗರದ ಫುಟ್ಬಾಲ್ ಮೈದಾನದ ಬಳಿ ಅಪ್ಪಳಿಸಿದ ಪರಿಣಾಮ ಮಕ್ಕಳು ಮತ್ತು ಹತ್ತರಿಂದ ಇಪ್ಪತ್ತು ವರ್ಷದವರೆಗಿನ ಹದಿಹರೆಯದವರು ಸೇರಿದಂತೆ ಹನ್ನೆರಡು ಮಂದಿ ಮೃತಪಟ್ಟಿದ್ದಾರೆ. ಹತ್ತೊಂಬತ್ತು ಮಂದಿ ಗಾಯಗೊಂಡಿದ್ದು ಆರು ಮಂದಿಯ ಸ್ಥಿತಿ ತೀರಾ ಗಂಭೀರ ಆಗಿದೆ. ಗಾಯಾಳುಗಳನ್ನ ಮೇಘನ್ ಡೇವಿಡ್ ಅಡೋಮ್ ತಂಡವು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅಂತ ಪ್ರಕಟಣೆ ತಿಳಿಸಿದೆ. ಹಿಜ್ಬುಲ್ಲಾ ನೆಲೆಯಿಂದನೇ ರಾಕೆಟ್ ಲಾಂಚ್ ಆಗಿದೆ ಅಂತ ಪ್ರಾಥಮಿಕ ತನಿಖೆ ಬಳಿಕ ಎಂಡಿಎ ಹೇಳಿದೆ. ದಕ್ಷಿಣ ಲೆಬನಾನ್ನ ಚೇಬಾದ ಹಳ್ಳಿಯೊಂದರಿಂದ ರಾಕೆಟ್ ಉಡಾವಣೆ ಮಾಡಲಾಗಿದೆ ಅಂತ ತಿಳಿಸಿದೆ.
ಗಾಜಾದ ಮೇಲೆ ನಡೀತಾ ಇರೋ ಯುದ್ಧವನ್ನ ಅಂತ್ಯಗೊಳಿಸಬೇಕು, ಪ್ಯಾಲೆಸ್ಟೀನ್ ಜನರಿಗೆ ಮಾನವೀಯ ನೆರವು ನೀಡೋದನ್ನ ಭಾರತ ಮುಂದುವರಿಸಲಿದೆ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಶನಿವಾರ ತಿಳಿಸಿದ್ದಾರೆ. ಆಗ್ನೇಯ ಏಷ್ಯಾದ ರಾಷ್ಟ್ರಗಳ ವಿದೇಶಾಂಗ ಸಚಿವರ ಹದಿನಾಲ್ಕನೇ ಶೃಂಗಸಭೆಯು ಲಾವೋಸ್ನಲ್ಲಿ ನಡೀತಾ ಇದೆ. ಈ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಸ್ರೇಲ್ ಹಮಾಸ್ ಹಾಗೂ ರಷ್ಯಾ ಉಕ್ರೇನ್ ಯುದ್ಧಗಳಿಗೆ ಸಂಬಂಧಿಸಿದ ಭಾರತದ ನಿಲುವನ್ನ ಪ್ರಕಟಿಸಿದರು. ಉಕ್ರೇನ್ ಮೇಲೆ ನಡೀತಾ ಇರೋ ಯುದ್ಧವನ್ನ ಮಾತುಕತೆಯ ಮೂಲಕ ಕೊನೆಗಾಣಿಸಬೇಕು, ಕೆಂಪು ಸಮುದ್ರದಲ್ಲಿ ಸರಕು ಸಾಗಣೆ ಹಡಗಿನ ಮೇಲೆ ದಾಳಿ ಮಾಡೋದನ್ನ ನಿಲ್ಲಿಸಬೇಕು ಅಂತ ಆಗ್ರಹ ಮಾಡಿದ್ರು. ಒಲಿಂಪಿಕ್ಸ್ ಕ್ರೀಡಾಕೂಟವು ಆರಂಭಗೊಂಡ ಮೊದಲ ದಿನದಂದು ಫ್ರಾನ್ಸ್ನ ಹವಾಮಾನ ವೈಪರೀತ್ಯ ತಡೆಗಟ್ಟೋ ಕುರಿತು ಹೋರಾಟ ನಡೆಸೋ ಸಂಸ್ಥೆಯಾದ ಎಕ್ಸ್ಟಿಂಕ್ಷನ್ ರೆಬಿಲಿಯನ್ ನಗರದ ಕೇಂದ್ರ ಭಾಗದಲ್ಲಿ ಪ್ರತಿಭಟನೆ ನಡೆಸೋದಕ್ಕೆ ಮುಂದಾಯಿತು. ಆದರೆ ಪೊಲೀಸರು ಹೋರಾಟಗಾರರನ್ನ ತಡೆದ್ರು. ಪ್ಯಾರಿಸ್ನ ಸೇನ್ ನದಿಗೆ ನಿರ್ಮಿಸಲಾದ ಪ್ರಸಿದ್ಧ ಫೋಂಡೇಸಾ ಸೇತುವೆಯನ್ನ ಮುತ್ತಿಗೆ ಹಾಕೋದಕ್ಕೆ ಈ ಸಂಸ್ಥೆಯ ಕಾರ್ಯಕರ್ತರು ಮುಂದಾಗಿದ್ರು. ಇಲ್ಲಿನೇ ಕೆಲ ಹೊತ್ತಿನ ಹಿಂದೆ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭ ಕೂಡ ನಡೆದಿತ್ತು. ಕಳೆದ ಒಲಿಂಪಿಕ್ಸ್ಗಿಂತ ಈ ಬಾರಿಯ ಕ್ರೀಡಾಕೂಟದಲ್ಲಿ ಇಂಗಾಲ ಹೊರಸೂಸುವಿಕೆ ಪ್ರಮಾಣವನ್ನ ತಗ್ಗಿಸೋದಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಪ್ಯಾರಿಸ್ ಒಲಿಂಪಿಕ್ಸ್ನ ಆಯೋಜಕರು ಹೇಳ್ಕೊಂಡಿದ್ರು. ಆದರೆ ಈ ಕ್ರೀಡಾಕೂಟದ ಪ್ರಾಯೋಜಕತ್ವವನ್ನ ಟೊಯೋಟಾ ಕಂಪನಿಯು ವಹಿಸಿಕೊಂಡಿದೆ. ಈ ಕಂಪನಿ ಜಲಜನಕ ಚಾಲಿತ ಎಂಜಿನ್ ಕಾರನ್ನ ಒಲಿಂಪಿಕ್ಸ್ನಲ್ಲಿ ಪ್ರಚಾರ ಮಾಡ್ತಾ ಇದೆ ಅನ್ನೋದು ಈ ಹೋರಾಟಗಾರರ ಆರೋಪ ಆಗಿದೆ. ಪ್ರತಿಕೂಲ ಹವಾಮಾನದ ಕಾರಣದಿಂದ ಮನಿಲಾ ಕೊಲ್ಲಿಯಲ್ಲಿ ಗುರುವಾರ ಮುಳುಗಿದ್ದ ತೈಲ ಟ್ಯಾಂಕರ್ನಲ್ಲಿ ಸೋರಿಕೆ ಉಂಟಾಗಿದೆ ಅಂತ ಫಿಲಿಪೀನ್ಸ್ ಕರಾವಳಿ ಭದ್ರತಾ ಸಿಬ್ಬಂದಿ ತಿಳಿಸಿದ್ದಾರೆ. ಫಿಲಿಪೀನ್ಸ್ ಧ್ವಜ ಹೊತ್ತ ಬತಾನ್ ಪ್ರಾಂತ್ಯದ ಕರಾವಳಿ ಬಳಿ ಈ ಹಡಗು ಮುಳುಗಡೆಯಾಗಿದೆ. ಇದು ಅರವತ್ತೈದು ಮೀಟರ್ ವಿಸ್ತೀರ್ಣದ ಟೆರ್ರಾನೋ ಹಡಗಾಗಿದ್ದು ಹದಿನಾಲ್ಕು ಲಕ್ಷ ಲೀಟರ್ ಕೈಗಾರಿಕೆ ಬಳಕೆಯ ತೈಲವನ್ನ ಹೊತ್ತು ಸಾಕ್ತಾ ಇತ್ತು. ಹಡಗ್ನಲ್ಲಿದ್ದ ಹದಿನಾರು ಸಿಬ್ಬಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಒಬ್ಬ ಮುಳುಗಿದಾನೆ ಅಂತ ಸಿಬ್ಬಂದಿ ತಿಳಿಸಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮೊದಲ ಚಿನ್ನದ ಪದಕವನ್ನ ಶನಿವಾರ ಚೀನಾ ತನ್ನದಾಗಿಸಿಕೊಂಡಿದೆ. ಮಿಶ್ರ ತಂಡದ ಹತ್ತು ಮೀಟರ್ ಏರ್ ರೈಫಲ್ ಕ್ರೀಡೆಯಲ್ಲಿ ಚೀನಾ ತಂಡ ಗೆಲುವು ಸಾಧಿಸಿದೆ. ಏರ್ ರೈಫಲ್ ಕ್ರೀಡೆಯ ಫೈನಲ್ನಲ್ಲಿ ಚೀನಾದ ಶೆಂಗ್ ಲಿಹಾವೋ ಮತ್ತು ಹುವಾಂಗ್ ಯೂಟಿಂಗ್ ಜೋಡಿ ದಕ್ಷಿಣ ಕೊರಿಯಾದ ಕೆಯುಮ್ ಜಿ ಹೈಯಾನ್ ಮತ್ತು ಪಾರ್ಕ್ ಹಾ ಜುನ್ ಜೋಡಿಯನ್ನ ಹದಿನಾರು ಹನ್ನೆರಡು ಅಂಕಗಳೊಂದಿಗೆ ಸೋಲಿಸಿದೆ. ಆ ಮೂಲಕ ಚೀನಾ ಚಿನ್ನ ಗೆದ್ರೆ ದಕ್ಷಿಣ ಕೊರಿಯಾ ಬೆಳ್ಳಿಗೆ ತೃಪ್ತಿ ಪಟ್ಕೊಂಡಿದೆ. ಕಜಕಿಸ್ತಾನ್ ತಂಡ ಕಂಚನ್ನ ಗೆದ್ಕೊಂಡಿದೆ. ಕಳೆದ ಕೆಲ ದಿನಗಳ ಹಿಂದೆ ಕ್ಯಾಲಿಫೋರ್ನಿಯಾದಲ್ಲಿ ಕಾಣಿಸಿಕೊಂಡಿದ್ದ ಕಾಡ್ಗಿಚ್ಚು ಈಗ ಮತ್ತೆ ಮೇಲೆದ್ದಿದೆ. ಶನಿವಾರ ಉತ್ತರ ಕ್ಯಾಲಿಫೋರ್ನಿಯಾದ ಕಾಡುಗಳಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಕೆಲವೇ ಗಂಟೆಗಳಲ್ಲಿ ನಾಲ್ಕು ಸಾವಿರದಿಂದ ಐದು ಸಾವಿರ ಎಕರೆ ಪ್ರದೇಶಕ್ಕೆ ಈ ಬೆಂಕಿ ಹಬ್ಬಿದೆ. ಇದರ ಪರಿಣಾಮ ವಾತಾವರಣ ತುಂಬಾನೇ ಬಿಸಿಯಾಗಿದೆ. ಕಾಡ್ಗಿಚ್ಚಿನ ಅಪಾಯಗಳಿಂದ ಜನರನ್ನ ರಕ್ಷಿಸೋದಕ್ಕೆ ಸಾವಿರಾರು ಜನರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ಕೊಹಾಸೆಟ್ ಮತ್ತು ಫಾರೆಸ್ಟ್ ರಾಂಚ್ ಪಟ್ಟಣಗಳ ಒಟ್ಟು ನಾಲ್ಕು ಸಾವಿರ ಜನರು, ಜಹಾಗೋ ಚೀಕೋ ನಗರದ ನಾಲ್ಕುನೂರು ಮಂದಿಯನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರ ಮಾಡಲಾಗಿದೆ.
ಇರಾನ್ನಲ್ಲಿ ಉಷ್ಣ ಮಾರುತ ಹೆಚ್ಚುತ್ತಾ ಇರೋ ಕಾರಣ ಅಲ್ಲಿನ ಆಡಳಿತ ಹಲವು ಕ್ಷೇತ್ರಗಳಲ್ಲಿ ಕಾರ್ಯಾಚರಣೆ ಅವಧಿಯನ್ನ ಕಡಿತಗೊಳಿಸೋದಕ್ಕೆ ಆದೇಶ ಮಾಡಿದ್ದು, ಸರ್ಕಾರಿ ಹಾಗೂ ವಾಣಿಜ್ಯ ಸಂಸ್ಥೆಗಳನ್ನು ಶನಿವಾರ ಮತ್ತು ಭಾನುವಾರ ಸಂಪೂರ್ಣವಾಗಿ ಮುಚ್ಚೋದಕ್ಕೆ ನಿರ್ಧಾರ ಮಾಡಲಾಗಿದೆ. ರಾಜಧಾನಿ ಟೆಹರಾನ್ನಲ್ಲಿ ಶನಿವಾರ ತಾಪಮಾನ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ಗೆ ಏರಿಕೆ ಕಂಡಿದೆ. ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಹಾಗೂ ವಿದ್ಯುತ್ ಶಕ್ತಿ ಉಳಿತಾಯ ಮಾಡೋದಕ್ಕೆ ದೇಶಾದ್ಯಂತ ಭಾನುವಾರ ಬ್ಯಾಂಕುಗಳು, ಕಚೇರಿಗಳು ಹಾಗೂ ಸರ್ಕಾರಿ ಸಂಸ್ಥೆಗಳನ್ನು ಮುಚ್ಚೋದಕ್ಕೆ ಆದೇಶ ನೀಡಲಾಗಿದೆ. ಕೇವಲ ತುರ್ತು ಹಾಗೂ ಆರೋಗ್ಯ ಸೇವೆಗಳು ಲಭ್ಯ ಇರಲಿದೆ ಅಂತ ಹೇಳಿದೆ. ಟೈಫೂನ್ ಗೇಮಿ ಚಂಡಮಾರುತದಿಂದ ಉಂಟಾದ ಭಾರೀ ಮಳೆಯಿಂದಾಗಿ ಆಗ್ನೇಯ ಚೀನಾದಲ್ಲಿ ಭಾನುವಾರ ಭೂಕುಸಿತ ಉಂಟಾಗಿದೆ. ಮನೆಯೊಂದಕ್ಕೆ ಮಣ್ಣು ಕುಸಿದು ಹನ್ನೊಂದು ಜನರು ಸಾವನ್ನಪ್ಪಿದ್ದಾರೆ ಅಂತ ಚೀನಾ ಮಾಧ್ಯಮಗಳು ತಿಳಿಸಿದವೆ. ಇನ್ನು ಚೀನಾದ ಶಾಂಘೈನಲ್ಲಿ ತೀವ್ರ ಗಾಳಿಯಿಂದಾಗಿ ನೆಲಸಮ ಆಗಿದ್ದ ಮರಕ್ಕೆ ಸ್ಕೂಟರ್ ಡಿಕ್ಕಿ ಹೊಡೆದು ವ್ಯಕ್ತಿಯೊಬ್ಬರು ಸಾವನ್ನಪ್ಪಿರೋ ಘಟನೆ ಶನಿವಾರ ನಡೆದಿದೆ ಅಂತ ಡಿಜಿಟಲ್ ಸುದ್ದಿ ಸಂಸ್ಥೆ the paper ವರದಿ ಮಾಡಿದೆ. ಚೀನಾದಲ್ಲಿ ಗುರುವಾರ ಭೂಕುಸಿತ ಉಂಟು ಮಾಡಿದ್ದ ಟೈಫೋನ್ ಗೇಮಿ ಚಂಡಮಾರುತ ಇದೀಗ ದುರ್ಬಲಗೊಂಡಿದ್ದು, ಟೈಫೋನ್ ಗೇಮಿ ಚಂಡಮಾರುತದಿಂದ ಚೀನಾದಲ್ಲಿ ಸಂಭವಿಸಿದ ಮೊದಲ ಸಾವು ಇದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.